Chandan Shetty ಹಾಗೂ ನಿವೇದಿತಾ ಗೌಡ ವಿಚ್ಛೇದನಕ್ಕೆ ಕಾರಣವೇನು? ಇಬ್ಬರು ಒಪ್ಪಿ ವಿಚ್ಛೇದನಕ್ಕೆ ಮುಂದಾಗಿದ್ದು ಯಾಕೆ ಅಂತ ವಕೀಲೆ ಅನಿತಾ ಮಾಹಿತಿಯನ್ನ ನೀಡಿದ್ದಾರೆ. TV9 ಜೊತೆ EXCLUSIVE ಆಗಿ ಅನಿತಾ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ವಿಭಿನ್ನ ಪ್ರಕರಣ ಅಂತ ಅನ್ಸುತ್ತೆ ಮೇಡಮ್. ಈಗ ಚಂದನ್ ಮತ್ತು ನಿವೇದಿತಾ ಇಬ್ರು ಸ್ಟಾರ್ ಜೋಡಿ, ಇಂಡಸ್ಟ್ರಿಯಲ್ಲಿ ಸಕ್ರಿಯರಾಗಿದ್ರು. ಯಾವತ್ತೂ ಕೂಡ ಅವ್ರ ಮಧ್ಯೆ ಭಿನ್ನಾಭಿಪ್ರಾಯ ಇದೆ ಅನ್ನುವಂಥದ್ದು ನಮ್ಗಂತೂ ಕಂಡು ಬಂದಿರಲಿಲ್ಲ. ಇಬ್ರು ವಿಚ್ಛೇದನ ಪಡ್ಕೊಂಡಿರ್ತಕ್ಕಂತಹ ಪ್ರಕರಣ ನಿನ್ನೆನೆ ವಿಚ್ಛೇದನ ಆಯ್ತಾ, ಹೇಗೆ ಏನನ್ನುವಂಥದ್ದು ಮೇಡಮ್?
ಹೇಳಬೇಕಾದ್ರೆ ವಿಚ್ಛೇದನ ಪಡೆದಿದ್ದಾರೆ. ಸಿಕ್ಸ್ತ್ಗೆ ಫೈಲ್ ಮಾಡಿದ್ವಿ. We filed the petition on 6th. ನಿನ್ನೆ ಅವರು, usually we have this waiting period of 6 months ಅಂತ ಇರುತ್ತೆ, ಸ್ಟ್ಯಾಟ್ಯೂಟರಿ ಪೀರಿಯಡ್. ಅದೇನಕ್ಕೆ ಅಂತ ಹೇಳಿದ್ರೆ, ಪರಸ್ಪರ ಗಂಡ ಹೆಂಡತಿ ಮಧ್ಯೆ ಮತ್ತೆ ಏನಾದರೂ ರೀಕನ್ಸಿಲಿಯೇಷನ್ ಚಾನ್ಸಸ್ ಇದ್ದರೆ ಮತ್ತೆ ಅವರು they can decide whether to reconcile ಮಾಡಿ ಜೊತೆಗೆ ಹೋಗೋದು ಎಲ್ಲ ಒಂದೇ ಇದಾಗಿ ಸೆಪ್ರೇಟ್ ಸೆಪ್ರೇಷನ್ಗೆ ಹೋಗೋದು ಅಂತ ಆಫ್ಟರ್ 6 ಮಂತ್ಸ್ ಡಿಸೈಡ್ ಮಾಡ್ಕೋಬೋದು ಅಂತ ಮೊದಲೆಲ್ಲ ಇತ್ತು. ಬಟ್ ಈಗ ಇತ್ತೀಚೆಗೆ
ಧನೇಂದ್ರ ಗೌಡ HF ಹಸು ಸಾಕಣೆಯಿಂದ ವರ್ಷಕ್ಕೆ 18 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
Supreme Court has passed an order, Amardeep Singh versus Harvin ಕೋರಲ್ಲಿ. ಅವ್ರಿಗೆ 6 ಮಂತ್ಸ್ ವೇಟಿಂಗ್ ಪೀರಿಯಡ್ ಬೇಕಾಗಿಲ್ಲ when they have decided. ಆಮೇಲೆ ಹೊಂದಾಣಿಕೆ ಇಲ್ಲದಿದ್ದರೆ ಅವರು 6 ಮಂತ್ಸ್ ಪೀರಿಯಡ್ನ ವೇವ್ ಆಫ್ ಮಾಡಿ ಇಮಿಡಿಯೇಟಾಗಿ they can go for a divorce ಅಂತ ಇದೆ. The court can pass orders ಅಂತ. ಈಗ ಯಾವುದೇ ವಿಚ್ಛೇದನ ಪ್ರಕ್ರಿಯೆಯಲ್ಲಿ ಹೋಗಿದ ತಕ್ಷಣ it is not, ಏನು ಹೇಳೋದು, ಫೈಲ್ ಮಾಡಿದ ತಕ್ಷಣ ಅಪಿಯರೆನ್ಸ್ ಇರುತ್ತೆ. ಅಪಿಯರೆನ್ಸ್ ಆದಮೇಲೆ it will be sent for mediation. Mediation ಒಂದು ಪ್ರೋಸೆಸ್ ಇದೆ. ಮೀಡಿಯೇಷನ್ಗೆ ಕಳಿಸಿ ಅಲ್ಲೂ ನೋಡ್ತಾರೆ whether they are compatible enough, whether they can get back together, reconciliation ಆಗುತ್ತಾ ಅಂತ ಒಂದ್ಸಲ ನೋಡ್ತಾರೆ. But most of the time ಈಗ 13B petition ಅಂದರೆ ಅವರೇ ತೀರ್ಮಾನ ಮಾಡ್ಕೊಂಡಿರ್ತಾರೆ. ಸಿ, ಇಬ್ಬರು they are mature adults. ನೀವು ನೋಡಿರ್ತೀರ, ಇಬ್ಬರು the way they are, they very good in the work, creativity ಅಂತೂ ಭಾಳ ಇದು, and most of all they very good human beings ನನಗೆ ಗೊತ್ತಿರೋ ಹಾಗೆ.
ಈ ವಿಚ್ಛೇದನ ಹಂತಕ್ಕೆ ಬರುವಂತಹ ಪ್ರಮುಖ ಕಾರಣ ಏನಾಗಿತ್ತು? ಯಾಕಂತಂದ್ರೆ ಒಂದು ಮಾಹಿತಿ ಪ್ರಕಾರ ಫ್ಯಾಮಿಲಿ ಪ್ಲಾನಿಂಗ್ ಸಮಸ್ಯೆ ಏನಾದ್ರು ಇತ್ತ, ಮತ್ತೆ ಮಗು ವಿಚಾರವಾಗಿ ಏನಾದ್ರು ಅವ್ರ ನಡುವೆ ಭಿನ್ನಾಭಿಪ್ರಾಯ ಶುರುವಾಗಿತ್ತ ಅನ್ನುವಂಥದ್ದು ಮೇಡಮ್?
It's not true. ನನಗೆ ಗೊತ್ತಿರೋ ಮಟ್ಟಕ್ಕೆ ಆ ಥರದ್ದೇನೂ ಇಲ್ಲ. ಅವ್ರಿಗೆ each has their own difference. ಒಂದೊಂದ್ಸಲ ಅವ್ರಿಗೆ ಹಿಂಗೆ ಮಾಡ್ಬೇಕಂದ್ರೆ He says, "Okay, ನೀನು ಮಾಡು, ನನಗೆ ಇದು ಇಷ್ಟ ಇಲ್ಲ" ಅಂತ. ಅದೇ ಥರ ಅವ್ರು ಮಾಡ್ಬೇಕಂದ್ರೆ ನೀವು ಮಾಡಿ, ನನ್ಗೆ ಇಷ್ಟ ಇಲ್ಲ. ಅರ್ಥ ಆಯ್ತಾ? The differences is like that. It is not too vast, but ಏನಂದರೆ they respect each other because they are matured individuals. ಪದೇ ಪದೇ ಕ್ಲಾಶ್ ಬೇಡ. They don't want indifferences coming in their way. ಅದಕ್ಕೋಸ್ಕರ ಇದೊಂದು, I feel it's a very intelligent move. ಅಂದರೆ they have tried hard, ಆಗಲಿಲ್ಲ ಜೊತೆಗಿರೋಕ್ಕೆ, then they have decided. ಇಬ್ಬರೇ ಡಿಸಿಷನ್ ತೊಗೊಂಡಿರೋದು. It is not because of somebody, no third person, no third party. ಇವ್ರು ಇವರೇ ಕೂತ್ಕೊಂಡು, ನೀವು ನೋಡಿರ್ತೀರ, they old enough, 25 and 34 ಅಂದರೆ they're old enough to decide, and they have decided their life. ಇದೇ ಬೇಕು ಅಂತ. ನಾವು ಸುಮ್ಮನೆ ಕೇಸಸ್ ಬಂದಿದ ತಕ್ಷಣ ತಗೊಳ್ಳಲ್ಲ. We also sit down, discuss with them and see whether this can be done, that can be done. ಕೆಲವೊಂದ್ಸಲ we know when a person love each other so much ಅಂದರೆ ನಾವು ಹೇಳ್ತೀವಿ, ಸ್ವಲ್ಪ ಟೈಮ್ ತಗೊಳ್ಳಿ ನೀವು, you yourself will know whether you love that person or not. ಅದು ಅನ್ಸುತ್ತೆ ನಮಗೆ ಬಿಟ್ಟಿರೋಕ್ಕಾಗಲ್ಲ ಅಂತ. ಈಗ ನಿಜವಾಗ್ಲೂ ಅವ್ರಿಗೆ ಈಗಲೂ ಅನ್ಸಿದ್ರೇನು, they can always come back together. In many of our cases ಹಂಗೂ ಆಗಿದೆ. ಕೆಲವೊಂದ್ಸಲ ಗಂಡ ಮಾತಾಡೋದೇ ಇಲ್ಲ ಅಂತ ಹೇಳ್ಬಿಟ್ಟು they go for mutual consent divorce, and husband is nice enough to give. ಕೆಲವು ಕೇಸಲ್ಲಿ ನಾನು ಹೇಳ್ತಾ ಇರೋದು, it is not ಇದು. So in such cases you must respect them. ಆಮೇಲೆ ಇದು ಡೈವರ್ಸ್ ಆದ ನಂತರ ಜೊತೆಗೂ ಬಂದಿದ್ದಾರೆ. I am not saying this is that, I am not comparing with anybody. ಏನಕ್ಕೆ ನಾನು, I mean, why I say each person is different? ಪ್ರತಿಯೊಬ್ಬ ಮನುಷ್ಯನೂ ಡಿಫ್ರೆಂಟ್ ಇದಿದೆ. ಲಾ ನಮಗೊಂದು ಇದೆ, law is for everybody, but ನಮ್ಮ ಥಾಟ್ಸು, ಥಿಂಕಿಂಗ್ ಎಲ್ಲ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಇರುತ್ತೆ. ಅದನ್ನು ನಾವು ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕಂತ ಹೇಳೋದ್ಕಿಂತ you can be free and do what you want in life and achieve, because they are on the creative side. Both are highly creative. ನೀವೇ ನೋಡಿದ್ರೆ 5 ನಿಮಿಷಕ್ಕೆ ಚಂದನ್ ಇದು ಮಾಡ್ತಾರೆ, I mean any song ಅಲ್ವಾ? ಅದೇ ಥರ ಅವರು, because they've achieved so much in their life. ಈಗ ಆಗಲೇ ಅವರು ಅವ್ರ ಫ್ಯಾನ್ ಫಾಲೋವರ್ಸ್ ಅಂತೂ ಸಿಕ್ಕಾಪಟ್ಟೆ ಇಬ್ಬರಿಗೂ, ಅಲ್ವಾ?
ಎಸ್ ಮೇಡಮ್, ಈಗ ಒಂದು ಅಂದ್ರೆ ನಿವೇದಿತಾ ಅವರಿಗೆ ಇರುವಂತಹ ಒಂದಿಷ್ಟು ಮಾಹಿತಿ ಪ್ರಕಾರ ಅವ್ರಿಗೆ ಅಂದ್ರೆ ಆಸ್ ಯೂಶುವಲ್ ಸಿನಿಮಾದ ಮೇಲೆ ಆಸಕ್ತಿ ಇರುವಂತದ್ದು, ನೀವು ಹೇಳಿದಾಗ ಕ್ರಿಯೇಟಿವ್ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ಬೇಕನ್ನುವಂಥದ್ದು ಇರೋದು.
ಸೊ
ಅವ್ರು ಹೀರೋಯಿನ್ ಆಗಿ ಸಿನಿಮಾಗಳಲ್ಲಿ ಆಕ್ಟ್ ಮಾಡ್ಬೇಕು ಅನ್ನೋಂಥ ವಿಚಾರನ ಪ್ರಸ್ತಾಪ ಮಾಡ್ತಾ ಇದ್ರು. ಬಟ್ ಅದು ಮದುವೆ ಅನ್ನುವಂಥ ಹಂತದಲ್ಲಿ ಎಲ್ಲ ಒಂದ್ ಕಡೆ ಆ ಸಾಧ್ಯತೆಗಳಿಗೆ ಅವಕಾಶ ಇರುತ್ತೋ ಇಲ್ವೋ ಅನ್ನುವಂತಹ ಅಭಿಪ್ರಾಯಕ್ಕೂ ಕೂಡ ಇಂತಹ ನಿಲುವಿಗೆ ಬಂದ್ರು ಅನ್ನುವಂತಹ ಮಾಹಿತಿ ಮೇಡಮ್.
ಇಲ್ಲ, ಖಂಡಿತ ಇಲ್ಲ. ಇಬ್ರು ಜೊತೆಗೆ ಒಂದು ಸಿನಿಮಾ ಮಾಡಿದ್ರು ಅಂತಲೂ ಕೇಳಿದ್ದೀನಿ, ಮಾಡಿದ್ದಾರೆ. ಸೊ I don't think ಅದಂತ ಇಲ್ಲ. ಖಂಡಿತ Chandan is broad minded enough to, I mean, allow her to enter the films and all. ಅದೇನು ರೀಸನ್ನೇ ಅಲ್ಲ.
ಎಲ್ಲೂ ಅವ್ರಿಗೆ they are not able to give enough time to each other because both are highly creative. ಅದೊಂದೇ ರೀಸನ್ನು. ಅಲ್ಲದೆ ಬೇರೆ ಏನು ಈ ಮೀಡಿಯಲ್ಲಿ ಹೇಳಿದೆಲ್ಲ ಸುಳ್ಳು ಅಂತ ನಾನು ಹೇಳ್ತೀನಿ, because it is very very painful also. ಅವ್ರನ್ನ ಈ ಟೈಮಲ್ಲಿ ತುಂಬ ಜನ ಫ್ಯಾನ್ಸ್ ಇದ್ದಾರೆ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ they will just definitely come out. They are friends, they will remain friends. ಅದೊಂದು ಮಾತ್ರ ಹೇಳ್ತೀನಿ.
ಎಸ್ ಮೇಡಮ್, ಅವರು ನಿನ್ನೆ ಮೀಡಿಯೇಷನ್ಗೆ ಎಷ್ಟೊತ್ತಿಗೆ ಬಂದಿದ್ರು, ಎಷ್ಟು ಗಂಟೆಗಳ ಕಾಲ ಕೋರ್ಟಲ್ಲಿದ್ರು, ಸೊ ಎಷ್ಟೊತ್ತು ಆ ಮಾತುಕತೆ ನಡೀತು, ಅವರನ್ನ ಮನವೊಲಿಸುವಂತ ಪ್ರಯತ್ನ ಹಿಂದೆ ಯಾವತ್ತೂ ಆಗ್ಲಿಲ್ವಾ, ಅಲ್ಲಿ ಕೂಡ ಅಂತಹ ಪ್ರಯತ್ನ ಆಗ್ಲಿಲ್ವಾ, ಹೇಗೆ ಅಂತ?
ಇಲ್ಲ, ಖಂಡಿತ ಆಯಿತು, ಖಂಡಿತ ಆಯಿತು. ಸಿ, ನಾನು mediator, one of the mediators appointed by Karnataka Mediation Centre, High Court appoint ಮಾಡೋದು. ನಾವು ಸುಮಾರು ಮೀಡಿಯೇಷನ್ಸ್ ಮಾಡಿ ನೋಡ್ತೀವಿ. ಇವರು ನನ್ನ ಹತ್ರ ಫಸ್ಟ್ ಬಂದಿರೋದ್ರಿಂದ I tried a lot, because as a couple they are lovely couple ಅಲ್ವಾ? ಯಾರಿಗೂ ಇಷ್ಟ ಆಗುತ್ತೆ, ಮುದ್ದು ಮುದ್ದಾಗಿರ್ತಾರೆ, ಅವ್ರು ಮಾಡೋದು ಒಂದೊಂದು ತುಂಬ ಇಷ್ಟ ಆಗುತ್ತೆ. So I as an advocate tried my best to reunite them. ತುಂಬ ದಿನಗಳ ನಂತರ ಮತ್ತೆ ಭೇಟಿಯಾಗಿ I said, "Try, try your best" ಅಂತ. ಬಟ್ ಆದರೆ they have decided ಈ ಥರ ಆದರೆ ಹೀಗೆ ಒಬ್ರೊಬ್ರಿಗಿರುತ್ತಲ್ಲ, ಇದೇ ಇರುತ್ತೆ. They want to focus on whatever they want to do. ಅದೇ ಮೇನಾಗಿ ಫೋಕಸ್ ಮಾಡಿ ಅವರ ಲೈಫ್ ಮುಂದುವರಿಸ್ಲಿ ಅಂತಾನೆ. I mean, that is the best move ಅನ್ಸುತ್ತೆ. ಬೇರೆ ಏನಿಲ್ಲ. ನಾವು ಫೋರ್ಸ್ ಮಾಡಿ ಒಂದಾಗಿ ಕಳ್ಸಿದ್ರೆ, ಟುಮಾರೋ if the ಏನು ಹೇಳೋದು, mind set, meeting of minds ಅಂತ ಹೇಳ್ತೀವಿ. If the meeting of minds ಇಬ್ಬರದು ಒಂದೇ ಥರ ಇಲ್ಲ ಅಂತ ಹೇಳಿದ್ರೆ, ಸಿ, ಅವರಿಬ್ಬರಿಗೆ ಗೊತ್ತಿರೋದು, we don't know, no one can read your mind, isn't it? So ಆ ಮೀಟಿಂಗ್ ಆಫ್ ಮೈಂಡ್ಸ್ ಅಂದರೆ it's very very important. ಅದು ಇಲ್ಲದೇ ಇದ್ರೆ it is very difficult. ಈಗ ಎಲ್ಲರೂ ಫೋರ್ಸ್ ಮಾಡಿ ಜೊತೆಗೆ ಹೋಗಿ ನಾಳೆ ಒಂದು ಮಗು ಆಗಿ ಅದೊಂದು ಕೇಸ್ ಆಗುತ್ತೆ, GNW case, ಯಾರ ಹತ್ರ ಇರಬೇಕು? You have seen some celebrities ಬಂದಿದ್ದಾರೆ ಮಕ್ಕಳು ಕಸ್ಟಡಿಗೋಸ್ಕರ ಅಲ್ವಾ? ಸೊ ಅದಾಗೋದ್ಕಿಂತ ಇದು ಒಂದು I feel it is a matured decision taken. Mature ಆಗಿ ಒಂದು ಅಡಲ್ಟ್ ಹೇಗೆ ಡಿಸಿಷನ್ ತಗೊಳ್ತಾರೆ, ಆ ಥರ ಇಬ್ಬರು ತಗೊಂಡಿದ್ದಾರೆ. And they are very good in the thinking, ಅಂದರೆ ಇನ್ the intellectual level ಇಬ್ರಿಗೂ ಯಾರು ಹೇಳ್ಕೊಡ್ಬೇಕಾಗಿಲ್ಲ. But parents have tried enough, both the parents have tried. It is an arranged marriage ತಿಳ್ಕೊಳ್ಳಿ. Love cum arrange, they have arranged and they have done it very well. So ಅದಕ್ಕೆ ಎಲ್ಲರ ಸಪೋರ್ಟು ಇದೆ. ಅವ್ರು ಏನೇ ತೀರ್ಮಾನ ಮಾಡಿದ್ರೇನು ಬೇರೆ ಅವರು ಫೋರ್ಸ್ ಮಾಡಬಾರ್ದು ಅಲ್ವಾ? ಆ ಇಬ್ಬರು ಇಂಡಿವಿಜುವಲ್ಸ್ನ ಫ್ರೀಯಾಗಿ let them do. They matured enough. I mean, most of them, they say she is not matured, she is too young ಅಂತ. No, she is 25 years old. She is also a lady. ಅವ್ರು ಏನೇ ಡಿಸಿಷನ್ ತಗೊಂಡ್ರೇನು, you must respect that. That is what I feel.
Madam, ಈಗ 6 ತಿಂಗಳು ಅದೇ ಒಂದು ಕೂಲಿಂಗ್ ಪೀರಿಯಡ್ ಅಥವಾ ಮೀಡಿಯೇಷನ್ಗೆ ಬಂದಾಗ ಅಂತ ಒಂದು ಅವಕಾಶನ ಸಾಕಷ್ಟು ಸಂದರ್ಭದಲ್ಲಿ ಕೊಟ್ಟಿರ್ತೀರಿ.
ಹೌದು, ಹೌದು ಹೌದು.
ಸೊ ಇವ್ರಿಗೆ ಆ ಪಾಸಿಬಿಲಿಟೀಸ್ ಯಾಕೆ ಇರ್ಲಿಲ್ಲ ಅನ್ನುವಂಥದ್ದು, ಮತ್ತೆ ನಿನ್ನೆನೆ ಅದು ಡಿಸೈಡ್ ಆಗೋಯ್ತಲ್ಲ ವಿಚ್ಛೇದನ ಅನ್ನುವಂಥದ್ದು ಹೆಂಗೆ ಅಂತ.
ಯಾಕೆ? ಹೌದು, ಯಾಕೆ ಇರಲಿಲ್ಲ ಅಂತ ಹೇಳಿದ್ರೆ, ನಾವು 13B sub clause 2 ಅಂತ ಒಂದು ಅಪ್ಲಿಕೇಶನ್ ಹಾಕೊಂಡ್ವಿ. 13B sub clause 2 ಅಂತ ಹೇಳಿದ್ರೆ, ಈ ವೇವಿಂಗ್ ಪೀರಿಯಡ್, ಈ ಕೂಲಿಂಗ್ ಪೀರಿಯಡ್ ಅಂತ ಹೇಳ್ತೀವಲ್ಲ, ಸ್ಟ್ಯಾಟ್ಯೂಟರಿ ಪೀರಿಯಡ್ 6 ಮಂತ್ಸ್ ವೇಟ್ ಮಾಡಲೇಬೇಕು ಅಂತಿರೋದು, ಅದನ್ನ ವೇವ್ ಆಫ್ ಮಾಡ್ತಾರೆ. The judge has to pass an order. So ಜಡ್ಜ್ಗೆ ಈ ಥರ ಹೇಳಾದ್ಮೇಲೆ, ಸಿ, ಇವರಿಬ್ಬರಿಗೂ they have lots of programs abroad and around ಅಲ್ವಾ? So it is better to finish off. ಇದು ಕಂಪ್ಲೀಟ್ ಮಾಡಿದ್ರೆ ಒಳ್ಳೇದು.
ಈಗ ಚಂದನ್ ಕೊಟ್ಟ ರೀಸನ್ಸ್ ಏನು ಮೇಡಮ್, ನಿವೇದಿತಾ ಕೊಟ್ಟ ರೀಸನ್ಸ್ ಏನು ಅನ್ನೋಂಥ ಕುತೂಹಲ ಇರುವಂಥದ್ದು ಮೇಡಮ್.
ಅವ್ರು ಹೇಳಿದಿಷ್ಟೇ, ನಮ್ಮಿಬ್ರಿಗೂ ಒಂದಾಗಿ ಬರ್ತಿಲ್ಲ, ಏನು ಹೇಳೋದು, ಕಂಪ್ಯಾಟಬಿಲಿಟಿ ಇಲ್ಲ, ಹೊಂದಾಣಿಕೆ ಇಲ್ಲ, ನಾನೇನೋ ತಿಳ್ಕೊಳ್ತೀನಿ, ಅವ್ರೇನೋ ತಿಳ್ಕೊಳ್ತಾರೆ. ಸಿ, ಅಲ್ಲಿ ಇದೆ, ಅಲ್ಲಿ ಡಿಫ್ರೆನ್ಸಸ್ ಇದೆ, ತುಂಬಾನೇ ಇದೆ. ಏಜ್ ವೈಸ್ ಆದರೂ ಇರಬಹುದು. There may be some things where ಅವ್ರ ಮೆಚ್ಯೂರಿಟಿ ಸ್ವಲ್ಪ ಏನೋ ಹೈಯರ್ ಲೆವೆಲಲ್ಲಿ ಇರ್ಬೋದು ಏನೋ, but differences are only that. ಅದೇನು ತುಂಬ ನಾವು ಹೇಳ್ಕೊಳ್ಳೋ ಹಾಗಿಲ್ಲ. They are not able to give enough time to each other because of their work commitments ಅಂತ ಹೇಳ್ಬೋದು.
ಎಸ್ ಮೇಡಮ್, ಈಗ ಮುಂದಿನ ದಿನಗಳಲ್ಲಿ ಮತ್ತೆ ಚಂದನ್ ಮತ್ತು ನಿವೇದಿತಾ ಜೊತೆ ಆಗುವಂಥದ್ದು, ಒಂದಾಗುವಂತಹ ಸಾಧ್ಯತೆಗಳು ನೀವು ಅವರ ಇಬ್ಬರ ಪರವಾಗಿರುವಂತಹ ವಕೀಲರಾಗಿ ಕಂಡು ಬರುತ್ತಾ? ಏನ್ ಹೇಳ್ತಾರೆ, ಏನ್ ಹೇಳಿದ್ರೆ?
ಕೆಲವು ಕೇಸಲ್ಲಿ ಜೊತೆಗೆ ಆಗಬಹುದು, ಕೆಲವು ಕೇಸಲ್ಲಿ ಆಗ್ಬರಲ್ಲ. ಅಗೇನ್ ಮತ್ತೆ ಹೇಳಬೇಕಾದ್ರೆ, ಅದಿಬ್ಬರು ಇದು ಈ ವಿಷಯ ಅವರಿಬ್ರಿಗೆ ಸೇರಿದ್ದು.